ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಚೆನ್ನಾಗಿದ್ರಿ ಅಂತ ಭಾವಿಸ್ತೀನಿ. Welcome back to my channel alokuniqueideas. ನಾನು ನಿಮ್ಮ ಜೊತೆ ಮಾಡುವ ನಮಸ್ಕಾರಗಳು. ನೀವು ತಮ್ಮನೇನಲ್ಲಿ ನೋಡಿರ್ತೀರಿ, AMBALI PAVADA ನಿಜನ ಸುಳ್ಳ? ಹೌದು, ಇದೇ ವಿಷಯದ ಬಗ್ಗೆ ನಾನು ಮಾತಾಡಲಿಕ್ಕೆ ಅಂತಲೇ ಕೂತ್ಕೊಂಡಿದ್ದೀನಿ. ಈ ವಿಷಯನ ನಿಮ್ಮ ಹತ್ರ ಹೇಳಲೇಬೇಕು, ಯಾಕೆಂದರೆ ಸತ್ಯನೇ ಹೇಳಬೇಕು, ಸುಳ್ಳು ಹೇಳಬಾರ್ದು. ಈಗ ಜನ ನಮ್ಮ ನಂಬ್ತಾ ಇದ್ದಾರೆ ಅಂದರೆ ಇರೋದು ವಿಷಯನೇ ಹೇಳಬೇಕು ಅನ್ನೋ ಉದ್ದೇಶದಿಂದ ನಾ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಂ, ಅದಕ್ಕೂ ಮುಂಚೆ ಏನು ಹೇಳಬೇಕು ಅಂತಂದರೆ, ನಾನು ನನ್ನ ಒಂದು ಎಕ್ಸ್ಪೀರಿಯನ್ಸನ್ನ ನಿಮ್ಮ ಹತ್ರ ಹೇಳ್ಕೋಬೇಕಂತಲೇ ಕೂತಿದ್ದೀನಿ ನಾನು. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಮುಂಚಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನನಗೆ ಲಿಗಮೆಂಟ್ ನೀ ಇಂಜುರಿ ಇದೆ ರೈಟ್ ಸೈಡಲ್ಲಿ ಅಂತ. ಅದರದ್ದು ಒಂದು ಅನುಭವ ನಾನು ನಿಮ್ಮ ಹತ್ರ ಈಗಲೇ ಶೇರ್ ಮಾಡ್ಕೊಳ್ಳೇಬೇಕು. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ದಯವಿಟ್ಟು subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ತುಂಬ ಜನ ನನ್ನ ವಿಡಿಯೋಗಳನ್ನು ನೋಡಿ ಮೆಚ್ಕೊಳ್ತಾ ಇದ್ದೀರಿ, ತುಂಬ ವ್ಯೂಸ್ ಬರ್ತಾ ಇದೆ. ಅದಕ್ಕೆ ನಾನು ತುಂಬ ನಿಮ್ಗೆ ಆಭಾರಿಯಾಗಿದ್ದೀನಿ. ಯಾಕಂದರೆ ನನಗೆ ಯಾವುದೇ ರೀತಿ ಎಡಿಟಿಂಗ್ ಗಿಡಿಟಿಂಗ್ ಏನು ಬರಲ್ಲ, ಗೊತ್ತಿರೋದ್ರಲ್ಲೇ ನಾನು ನಿಮ್ಮ ಹತ್ರ ಪ್ರಾಮಾಣಿಕವಾಗಿ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇದ್ದೀನಿ. ನನಗೆ ಗೊತ್ತಿರೋ ಮಾಹಿತಿ, ನನಗೆ ಮನಸ್ಸಿಗೆ ಅನಿಸಿರೋ ಮಾಹಿತಿಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ ನಮ್ಮ ಸ್ನೇಹಿತರೆಲ್ಲರ ಜೊತೆ. ದಯವಿಟ್ಟು subscribe ಮಾಡ್ಕೊಳ್ಬೇ ಮಾಡ್ಕೊಳ್ದೇ ಇರೋಕ್ಕೆ ಕಾರಣ ಏನು ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು subscribe ಮಾಡ್ಕೊಳ್ರಿ. ಇದರಿಂದ ನಿಮ್ಗೆ ಯಾವುದೇ ಒಂದು ದುಡ್ಡು ಒಂದು ರೂಪಾಯಿ ಕೂಡ ಖರ್ಚಾಗಲ್ಲ. ಯಾರಿಗೆಲ್ಲ ಇಷ್ಟನ ಅವರು ಒಂದು ಲೈಕ್ ಬಟನ್ನ ನಾವು ಪ್ರೆಸ್ ಮಾಡಿ, ಆಮೇಲೆ ಕಮೆಂಟ್ ಮೂಲಕ ತಿಳಿಸಿ ಯಾವ ಒಂದು ವಿಡಿಯೋ ಬಂದರೆ ನಿಮಗೆ ವಿಷಯದ ಬಗ್ಗೆ ಹೆಚ್ಚಿಗೆ ಇಷ್ಟ ಆಗುತ್ತೆ ಅನ್ನೋದನ್ನು ದಯವಿಟ್ಟು ತಿಳಿಸಿ. ನೀವು ಇನ್ನೂ ಹೆಚ್ಚು ನನಗೆ subscribe ಮಾಡ್ತೀರಾ ಅಂತ ಭಾವಿಸ್ತೀನಿ. ಆ ನಂಬಿಕೆಯೊಂದಿಗೆ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಎಷ್ಟರ ಮಟ್ಟಿಗೆ ನನ್ನ ಕಾಲು ನೋವಾಗಿತ್ತು ಅಂತಂದರೆ, ಆ ವಿಷಯ ಮಾತಾಡಬೇಕಾದ್ರೆ ಒಂದು ಸೆಕೆಂಡ್ ನನಗೆ ಭಯ ಆಗ್ಬಿಡುತ್ತೆ. ಯಾಕೆಂದರೆ ನಾನು ಹತ್ತು ವರ್ಷದ ಕೆಳಗಡೆನೆ ಏನಾಗಿತ್ತಂದರೆ, ಮಾಡಿ ಮೇಲಿಂದ ಬಿದ್ದಿದ್ದೆ ನಾನು. ಬಿದ್ದಾಗ ಸ್ವಲ್ಪ ಏನಂತಂದರೆ ಲೈಟಾಗಿ ಲಿಗಮೆಂಟ್ದು ಕಟ್ಟಾಗಿತ್ತಂತ ಏನೋ ಹೇಳಿದ್ರು ಡಾಕ್ಟ್ರು. ನಂಗೆ ಅವಾಗೆಲ್ಲ ಅಷ್ಟೊಂದು ಏನು ಅನ್ನಿಸ್ಲಿಲ್ಲ, ಯಾಕೆಂದರೆ ನನಗೆ ಅವಾಗ ಒಂದು ಸ್ವಲ್ಪ ಸ್ಟಡಿದು ಜಾಸ್ತಿ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇರೋದ್ರಿಂದ ಅದೇನಾಗಲ್ಲ ಅದೇನಾಗಲ್ಲ ಅಂತ. ಮತ್ತು ಇಷ್ಟು ಓವರ್ ವೇಟ್ನೂ ಇರಲಿಲ್ಲ ಟು ಬಿ ಫ್ರ್ಯಾಂಕ್. ಆವಾಗ ಏನಾಯ್ತಂದರೆ ನನಗೆ ರೈಟ್ ಸೈಡ್ ಆಗಿರೋದ್ರಿಂದ ಏನಾಯ್ತಂದರೆ, ನನಗೆ ಆಮೇಲೆ ಆಮೇಲೆ ಬರ್ತಾ ಬರ್ತಾ ಅದರೊಳಲ್ಲಿ ಒಂಥರ ಸೌಂಡು ಕಡ್ರಕ್ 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 ಅಂತ ಶಬ್ದ ಬರುತ್ತೆ ನೋಡ್ರಿ, ಆ ರೀತಿ ಬರೋಕ್ಕೆ ಶುರುವಾಯಿತು. ಅದೇನಾಗಲ್ಲ, ನೆಗ್ ಹಾಗೇನು ನೆಗ್ಲಿಜೆನ್ಸಿ ಮಾಡಿದೆ ನಾನು. ನಾನು ಎಷ್ಟೊತ್ತಿದ್ರು ಎಡಗಾಲ ಮೇಲೆ ಭಾರ ಹಾಕಿ ನಿಲ್ಲಬೇಕು, ಬಲಗಾಲ ಮೇಲೆ ಒಂದು ಐದು ನಿಮಿಷ ಅಲ್ಲ ಒಂದು ಎರಡು ನಿಮಿಷನೂ ನಂಗೆ ಅದ್ರ ಮೇಲೆ ವೇಟ್ ಹಾಕಿ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ಬಿಟ್ಟು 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 ಏನಾಯ್ತಂದರೆ, ಇವಾಗ ಎರಡನೇ ಮಗುವಿಂದ ಡೆಲಿವರಿ ಆದಮೇಲೆ ನನಗದು ಸ್ವಲ್ಪ ಕಾಲು ನೋವು ಸ್ಟಾ ಜಾಸ್ತಿನೇ ಶುರುವಾಯಿತು. ಅದಾದಮೇಲೆ ನಾನು ಅದಾದಮೇಲೆ ಹಾಸ್ಪಿಟ್ಲಿಗೆ ಹೋದೆ ನಾನು. ಹಾಸ್ಪಿಟ್ಲಿಗೆ ಹೋದಾಗ ಫಸ್ಟ್ ಅವರು ಎಕ್ಸ್ರೇ ತೆಗ್ಸಿದ್ರು ಡಾಕ್ಟ್ರು. ಎಕ್ಸ್ರೇ ತೆಗ್ಸಿದ್ಮೇಲೆ ನೀವು ಯಾವಾಗಾದರೂ ಬಿದ್ದಿದ್ರಾ ಅಂತ ಅದರ ಹಿಸ್ಟ್ರಿ ಎಲ್ಲ ಕೇಳ್ಕೊಂಡ್ರು. ಅದಾದಮೇಲೆ ಸ್ವಲ್ಪ ಟ್ಯಾಬ್ಲೆಟ್ಸ್ ಕೊಟ್ಟರು, ಕಡಿಮೆ ಆಗುತ್ತಾ ಅಂತಂದರು, ಕಡಿಮೆ ಆಗಲಿಲ್ಲ. ಮತ್ತು ಅವ್ರು ಆಮೇಲೆ ಹೇಳಿದ್ದು M R I. M R ಐಲೇ clear and crystal ಆಗಿತ್ತು, ಅಂದ್ರೆ ಲಿಗಾಮೆಂಟ್ ನೀ ಇಂಜುರಿ ಆಗಿತ್ತು. ಡಾಕ್ಟ್ರ್ ಇದಕ್ಕೆ ಸಜೆಷನ್ ಮಾಡಿದಂದ್ರೆ ಆಪ್ರೇಷನ್ ಆಪ್ರೇಷನ್ ಬಿಟ್ಟರೆ ಬೇರೆ ದಾರಿ ಇಲ್ಲ ಅಂತ ಹೇಳಿದರು. ಹಂಗೆ ಅವಾಗ ಭಾಳ ಭಾಳ ಮನ್ಸಿಗೆ ನೋವಾಯ್ತು ನಂಗೆ. ಆಪ್ರೇಷನ್ನು ಅದ್ರಾಗಲ್ದೆ ಅವ್ರು ಹೇಳಿದರು ಮೂರು ತಿಂಗಳು ಬೆಡ್ ಮೇಲೆ ಇರಬೇಕು, ಯಾಕಂದ್ರೆ ನಾವು ಹೇಳೋವರೆಗೂ ಎದ್ದು ನಡಿಯೋಕ್ಕಾಗಲ್ಲ, ಬಟ್ ಮುಂಚಿನ ಥರ ಅದು ಕಾಲು ಮಡ್ಚೋಕ್ಕಾಗಲ್ಲ ಅಂದರು. ಈಗ ನಾ ಮಲ್ಕೊಂಡ್ರೆ ನನ್ನ ಮಕ್ಳಿಗೆ ಮಾಡೋರು ಯಾರು? ಮತ್ತೆ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾರೆ, ಆದ್ರೆ ಮಕ್ಕಳು ನನ್ನ ಬಿಟ್ಟು ಇದನ್ನು ಮಾಡೋಕ್ಕಾಗಲ್ಲ. ಇದು ಎಂಥದ್ದು ಬಂತಪ್ಪ ನಂಗೆ ಪರಿಸ್ಥಿತಿ ಅಂತ ಭಾಳ ಮನ್ಸಿಗೆ ನೋವು ಮಾಡ್ಕೊಂಡಿದ್ದೀನಿ ನಾನು. ಇಷ್ಟು ಸಣ್ಣ ವಯಸ್ಸಿಗೆ ನನಗೆ ಹಿಂಗೆ ಆಯ್ತಲ್ಲ, ಕೂಡೋಕ್ಕಾಗಲ್ಲ ರೀ ತಳಗ. ಮಾರ್ನಿಂಗ್ ಇಂಡಿಯನ್ ಟಾಯ್ಲೆಟ್ ಬಳ್ಸೋಕ್ಕಾಗಲ್ಲ, ಮೇಲೆ ಏನೋ ವೆಸ್ಟರ್ನ್ ಟಾಯ್ಲೆಟ್ ಐತ್ರಿ. ಪದೇ ಪದೇ ಯೂರಿನ್ ಪಾಸ್ ಮಾಡೋಕೆ ಮೇಲೆ ಮೆಟ್ಲತ್ತಿ ಬರೋಕ್ಕೂ ಆಗಲಿಲ್ಲ. ನೀವು ನಂಬಲ್ಲ, ನಾನು ಎರಡು ಕೈ ಹಿಂಗೆ ಇಟ್ಕೊಂಡು ಹತ್ತಿದ್ದೀನಿ ನಾನು ಮೇಲೆ ಹತ್ಬೇಕಾದ್ರೆ. ವಯಸ್ಸಾದ್ರ ಮುಂದೆ ನಾನು ಪೂರ ವಯಸ್ಸಾದ್ರಕಿನ ಹತ್ತತ್ತು ಆಗ್ಬಿಡ್ತಲ್ಲ ನನ್ನ ಲೈಫು. ಏನು ಯಾರ ಮನೆಗೆ ಹೋಗೋಕ್ಕಾಗಲ್ಲ, ಸಡನ್ನಾಗಿ ಕೆಳಗಡೆ ಕೂಡು ಅಂತಂದ್ರೆ ನಂಗೆ ಕೂಡಕ್ಕೆ ಬರ್ತಿಲ್ಲ, ಹೆಂಗೆ ಮಾಡಲಿ? ಭಾಳ ಮನಸ್ಸಿಗೆ ನೋವು. ಅದು ಯಾರು ಮೊಣ್ಕಾಲಿಂದ ಸಫರ್ ಪೇನ್ ಸಫರ್ ಆಗ್ತಿರ್ತೋ ಅವ್ರಿಗೆ ಗೊತ್ತು. ಚೇರ್ ಮೇಲೆ ಹತ್ತಕ್ಕಾಗಲ್ಲ, ಏನಾದರೂ ಬೇಕಂದ್ರೆ ಮೇಲೆ ಹತ್ತಿ ತೊಗೊಳಕ್ಕಾಗ್ತಿರ್ಲಿಲ್ಲ. ಇಂಥ ಪರಿಸ್ಥಿತಿ ಇತ್ತು ನಂದು. ಹಿಂಗೆ ಒಬ್ರದ್ದು ಬಿದ್ದಾಗ ಮಾತಾಡ್ಸಕ್ಕಂತ ಹೋದೆ ಅವ್ರ ಮನೆಗೆ. ಹೋದಾಗ ಹಿಂಗೆ ಸುರಗಿರಿ ಬಗ್ಗೆ ಮಾತಾಡ್ತಾ ಇದ್ರು ಅವರು. ಆದರೆ ಏ ನಮ್ದು ಒಂದು ಏನಂತಂದರೆ, ಯಾರೇ ಆಗಲಿ ಈಗ ಒಂದು ಒಬ್ರು ಯಾರೋ ಏನೋ ಹೇಳ್ತಾರೆ ಅಂದ್ರೆ ಸಡನ್ನಾಗಿ ನಂಬಲ್ಲ ನಾವು. ಆಮೇಲೆ ನಂಗೆ ಸಿಕ್ಕಾಪಟ್ಟೆ ಪೇನ್ ಆಗಕ್ಕೆ ಸ್ಟಾರ್ಟ್ ಆಯಿತು, ನಂಗೆ ನಡೆದ್ರು ಪೇನ್ ಆಗಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಮಗನ ಟ್ಯೂಷನ್ ಬಿಡೋಕೆ ಹೋಗ್ಬೇಕಂದ್ರೂ ನನಗೆ ಆಗ್ತಿರ್ಲಿಲ್ಲ. ಅಲ್ಲಿ ಹೋಗಿ ಬಂದ್ರೆ ನನಗೆ ಎಷ್ಟು ನೋವು ಆಗ್ತಿತ್ತು. ಈ ನೋವು ಆಗ್ತೈತಲ್ಲ ಅಂತ ನನ್ನ ಫ್ರೆಂಡ್ ಮನೆಗೆ ಕೂಡಕ್ಕೆ ಹೋದಾಗ ಭಾಳ ಕಣ್ಣೀರು ಬಂದ್ಬಿಡ್ತು. ನಂಗೆ ಕಾಲು ಒಂದು ಸ್ವಲ್ಪ ಟ್ವಿಸ್ಟ್ ಆಗಿದ್ದಕ್ಕೆ. ಅವ್ರ ಮನೆಯಲ್ಲಿ ಅಯ್ಯೋ ಶುಕ್ರವಾರ ದಿನ ಬಂದು ನನ್ನ ಮನೇಲಿ ಅಳ್ತಿದ್ದಾಳಲ್ಲ, ಅಯ್ಯೋ ಕೆಟ್ಟದ್ದು, ಅವಳು ಒಂಥರ ಏನೋ ಬ್ಯಾಡ್ ಕಮೆಂಟ್ಸ್ ಹಾಕಿದ್ಲು, ಅದರಿಂದ ನನ್ನ ನನಗೆ ಮನ್ಸಿಗೆ ನೋವು ಆಯ್ತು. ಇದೇನಪ್ಪ ನಂಗೆ ನೋವು ಅಂತ ಎಲ್ಲಿ ಹೇಳ್ಕೊಳಕ್ಕಾಗ್ತಿಲ್ಲ, ಏನಿಲ್ಲ ಹೆಂಗಂತ ಭಾಳ ಮನ್ಸಿಗೆ ಬೇಜಾರಾಯ್ತು. ಅವಾಗ ನಾನು ನಿರ್ಧಾರ ಮಾಡಿದೆ, ಇಲ್ಲ ನಾನು ಹೋಗೇ ಬರ್ತೀನಿ ಅಂತ. ನಮ್ಮ ಮನೆಯವ್ರಿಗೆ ಅಂದೆ, ಪ್ಲೀಸ್ ರೀ ನಾನು ಕರ್ಕೊಂಡು ಹೋಗ್ರಿ, ಅದು ಏನಾಗುತ್ತೆ ಮುಂದೆ ನೋಡೋಣ ಅಂತ. ಸೊ ನಾವು ಹೋದ್ವಿ ಶುಕ್ರವಾರ. ಫಸ್ಟ್ ಶುಕ್ರವಾರ ಅಷ್ಟೇ ಅಂಬ್ಲಿ ಸಿಕ್ಕಿದ್ದು, ನೀವು ವಿಡಿಯೋ ಕೂಡ ನೋಡಿದಿರಿ ನನಗೆ. ಆಮೇಲೆ ಹೋದೆ, ಸಿಗಲೇ ಇಲ್ಲ. ಹಾಂ, ಈಗ ನಿನ್ನೆ ಹೋದಾಗೂ ನಂಗೆ ಸಿಗಲಿಲ್ಲ. ಆದರೆ ನಂಬಿದ್ರೆ ನಮ್ಗೆ ಬಿಟ್ರೆ ಬಿಡ್ರಿ. ಇವತ್ತಿನ ದಿನ ನಾಗ ನಾನು ನಿಮ್ಮ ಜೊತೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೂ ನಾನು ಎರಡು ಕಾಲಿನ ಚಕ್ಕಳ ಮಕ್ಕಳು ಹಾಕೊಂಡು ಕೂತ್ಕೊಂಡಿದ್ದೀನಿ ನಾನು. ಈಗ ಕೆಳಗಡೆ ಕೂತು ಊಟ ಮಾಡ್ತೀನಿ, ಇಂಡಿಯನ್ ಟಾಯ್ಲೆಟ್ ಬಳಸ್ತಿದ್ದೀನಿ.
ಸತ್ಯನೇ ಹೇಳ್ತಾ ಇದ್ದೀನಿ. ನಾನು ವಿಡಿಯೋ ಪರ್ಪಸ್ ಏನು ಸುಳ್ಳು ಹೇಳಕ್ಕ ನಂಗೆ ಇಷ್ಟ ಇಲ್ಲ, ಯಾಕೆಂದ್ರೆ ಆಗಿರೋದನ್ನೇ ಹೇಳ್ಬೇಕು. ನಿಜವಾಗ್ಲೂ ಅಂಬಲಿ ಪವಾಡ ನಿಜಾನೇ ನಿಜಾನೇ ನಿಜಾನೇ. ಯಾಕೆಂದ್ರೆ ನನ್ನಂಥ ಸಾಕಷ್ಟು ಜನರು ನೋವು ಅನುಭವಿಸ್ತಿರ್ತೀರ, ಅವ್ರಿಗೆಲ್ಲರಿಗೂ ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋ ಮಾಡಾಕ್ತಾ ಇದ್ದೀನಿ. ನಾನು ನಿನ್ನೆ ಕೂಡ ಭಾಳ ಜನರ ಜೊತೆ ಮಾತಾಡ್ಸಿದ್ದೀನಿ. ನಾನು ನನಗೆ ಇನ್ನೊಂದು ಹೆಸಿಟೇಷನ್ ಏನಂತಂದರೆ, ಅವ್ರಿಗೆ ವಿಡಿಯೋ ಮಾಡ್ಬೇಕಾದ್ರೆ ಹಿಂಗೆ ವಿಡಿಯೋ ಮಾಡಿದ್ರೆ ಏನು ಅನ್ಕೋತಾರೆ ಅಂತ ನಾನು ಅವ್ರಿಗೆಲ್ಲ ಅವ್ರ ಮಾತಾ ಇದನ್ನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಆದರೆ ನಾನು ನಿನ್ನೆನೂ ಮಾತಾಡ್ಸಿದ್ದೀನಿ, ಮಕ್ಕಳಾಗದೇ ಇರೋರು ಅಲ್ಲಿ ಬಂದಮೇಲೆ ಮಕ್ಕಳಾಗಿದ್ದಾರೆ, ಮದುವೆ ಆಗಿದ್ದಿದೆ, ಆಮೇಲೆ ಮೇಲ್ಗಡೆಯಿಂದ ಪೆಟ್ಟು ತಲೆ ಪೆಟ್ಟ ಆದವರು ಅವರು ಹೆಂಗೆಂಗೋ ಆದವರು ಸರಿ ಆದವರು ಇದ್ದಾರೆ. ಭಾಳ ಜನ ರೀ, ಭಾಳ ಜನ ರೀ. ನೀವು ಯಾರ ಮಾತು ನಂಬೇಡ್ರಿ, ನೀವು ಒಂದು ಸತಿ ಹೋಗಿ ಅದು ರಿಯಲೈಸ್ ನೋಡ್ರಿ, ಅಲ್ಲಿ ತಾಯಿ ನಿಜವಾದ ಪವಾಡದ ಮಹತ್ವ ಇದೆ. ನಾನು ನಿನ್ನೆನೂ ಹೋಗಿದ್ದೆ, ಹೋದ ಸತಿ ತೋರಿಸಿದಾಗ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸಿದ್ರಿ, ಸ್ವಲ್ಪ ಸ್ಲೋ ಮೋಷನ್ ತೋರಿಸ್ರಿ ಅಂತ. ಸೊ ಅದಕ್ಕೋಸ್ಕರ ಸ್ಲೋ ಮೋಷನಲ್ಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಆ ಅಂಬಲಿ ಪವಾಡದ ಮಹಿಮೆ ಅಂಥದ್ದು. ನಿಮಗೆ ದೂರ ಊರಿಂದ ಬರ್ತೀರಿ ಅಂತಂದರೆ ಬರೋಕ್ಕಾಗಲ್ಲ ಅಂದರೆ ಒಂದೇ ವಾರ ಬಂದು ಸಂಕಲ್ಪ ಮಾಡ್ಕೊಂಡು ಹೋಗ್ರಿ, ಏನು ತೊಂದರೆ ಇಲ್ಲ. ನನಗೆ ಹೆಂಗಂದರೆ ಇವತ್ತಿನ ದಿನ ನನಗೆ ಆಪ್ರೇಷನ್ ಅನ್ನೋದನ್ನು ಕೂಡ ನಾನು ಮರಿತಿದ್ದೀನಿ. ನಂಗೆ ಕ್ಯೂರ್ ಆಗ್ತದೆ, ಇನ್ನೂ ಚೆನ್ನಾಗಿ ಆಗ್ತೀನಿ ಅನ್ನೋ ನಂಬಿಕೆ ನನಗಿದೆ. ಪಟ್ಟಂತ ಹೋಗಿ ಆ ವಿಡಿಯೋ ನೋಡ್ಕೊಂಡು ಬಂದ್ಬಿಡ್ರಿ.
ಸಂಭ್ರಮದಿ ಸಡಗರದಿ ಸಾಗುತ್ತಿದೆ ನೋಡಿ ಸಾಗುತ್ತಿದೆ ಮೆರವಣಿಗೆ ಸಾಗುತ್ತಿದೆ ಭುವನೋತ್ಸವ ದೇವಿ ಭುವನೋತ್ಸವ ಸುರಗಿರಿ ಭುವನೋತ್ಸವ ದೇವಿ ಜಯಘೋಷ ಮೊಳಗಿದೆ. ಸುರಗಿರಿಯ ಸುತ್ತಲೂ ದೇವತೆಯರು ನಿಂತಿಹರು, ಎತ್ತ ನೋಡಿದರತ್ತ ಜಯಘೋಷ ಮೊಳಗಿದೆ. ದೇವಲೋಕದ ವೈಭವ ಈ ಧರೆಗೆ ತಂದಳು. ಅದಿ ಸಡಗರದಿ ಸಾಗುತ್ತಿದೆ ನೋಡಿ ಭುವನೋತ್ಸವ ದೇವಿ ಭುವನೋತ್ಸವ ಭುವನೋತ್ಸವ ದೇವಿ ಭುವನೋತ್ಸವ. ಸುರಗಿರಿ ಬೆಟ್ಟದ ಮಡಿಲಲ್ಲಿ ಸಪ್ತಗಿರಿಗಳ ಮಧ್ಯದಲ್ಲಿ ದೇವಿ ಬಂದು ನೆಲೆಸಿದಳು. ಕೇಳಿರಿ ಕಥೆಯ ಭುವನಮ್ಮ ದೇವಿಯ ಚರಿತೆಯ, ಕೇಳಿರಿ ಕಥೆಯ ಭುವನಮ್ಮ ದೇವಿಯ ಚರಿತೆಯ. ಬಂದಿತ್ತು, ಜನಗಳು ಕಷ್ಟಕ್ಕೆ ಬಳಲಿದರು, ದುಷ್ಟ ರೋಗಗಳು ಜನರನ್ನು ಸಾವು ನೋವಿಗೆ ತಳ್ಳಿದವು. ದೇವಲೋಕದಲ್ಲಿ ದೇವತೆಗಳ ಸಭೆಯೊಂದು ನಡೆಯಿತು. ಆಗ ದೇವಿಯು ಸುರಗಿರಿಯಲ್ಲಿ ವೃದ್ಧಿ ರೂಪದಿ ಬಂದಿಹಳು. ಇರುವ ಅಂತರ ಕಂಡು ಸುರಗಿರಿ ಬೆಟ್ಟದ ಮಧ್ಯದಲ್ಲಿ ಬಯಲಲ್ಲಿ ನಿಂತು ನೋಡಿದರು. ದೇವಿ ವೃದ್ಧೆಯ ರೂಪ ತಾಳುತ್ತ ಬಾಲ ಲಕ್ಷ್ಮಣನ ಕರೆದಿಹಳು. ನನ್ನನ್ನು ಮೇಲಕ್ಕೆ ಎತ್ತಲು ಬಾರೋ ಎಂದು ವೃದ್ಧೆಯು ಕೇಳಿದಳು. ಆಗ ಬಾಲ
ಇಲ್ಲಿ ಏನ್ ಮಕ್ಕಳು ಅಲ್ಲಾರ್ದಾರ ಗುಡಿ ಏನ್ರಿ ಇದು? ಏನಂದ್ರಿ?
ಇಪ್ಪತ್ತೈದು ಕೊಟ್ಟ ಚೀಟಿ ಬರ್ಸ್ಕೊಂಡು ಅಭಿ ಈ ಕಡೆ ಬಾರೋ. ಕರೀಲಿ
ಅಕ್ಕಾರ ಇಲ್ಲಿ ಮಕ್ಕಳೆಲ್ಲಾರು ದುಡಿ ತುಂಬ್ತಾರಿಲ್ರಿ? ಆ ಚೀಟಿ ಮಾಡಿಸಿ ಮತ್ತೆ ಏನಾರ ತರ್ಬೇಕೇನ್ರಿ ಅವ್ರು ಬರೋ ಹೊತ್ನ್ಯಾಗ? ಏ ಯಾಕಡೆ ಹೋಗ್ತೀರಿ? ಹಾ, ಎಲ್ಲಿ ಪ್ರಸಾದಕ್ಕೆ ಅಲ್ಲಿ ಹೋಗಿ ತಗೊಂಬರ್ತೀನಿ ನಡಿನ.
ಇಲ್ಲಿ ಅನ್ನಪ್ರಸಾದ ಯಾವಾಗಲೂ ಇರ್ತೈತೆ ರೀ. ಇಲ್ಲಿ ಏನೂ ಸಿಗಲ್ಲ ಅಂತ ಯೋಚನೆ ಮಾಡಬೇಡ್ರಿ, ಸಾಕಷ್ಟು ಅಂಗಡಿಗಳು ಎಲ್ಲ ಅದಾವ ಇಲ್ಲಿ. ಅನ್ನಪ್ರಸಾದ ಮಾತ್ರ ಭಾರಿ ಚಲೋ. ಇಲ್ಲೆಲ್ಲ ನೋಡ್ರಿ, ಅಲ್ಲಿ ಹೆಣ್ಮಕ್ಳು ಬೇರೆ ಕಡೆಯಿಂದ ಬಂದವರು ಇಲ್ಲೆಲ್ಲರ ಜೊತೆ ಮಾತಾಡ್ಸಿದೆ ನಾನು, ಭಾಳ ಟೇಸ್ಟ್ ಇರುತ್ತೆ.
ವಿಡಿಯೋ ನೋಡಿದ್ರಿ, ವಿಡಿಯೋದಲ್ಲಿ ನಾನು ಮಾಹಿತಿಗಳನ್ನು ಹೇಳಿದ್ದೀನಿ. ದಯವಿಟ್ಟು ನಿಮ್ಮಲ್ಲಿ ಏನು ರಿಕ್ವೆಸ್ಟ್ ಅಂತಂದರೆ, ದಯವಿಟ್ಟು ಹೆಚ್ಚಿನ ಮಟ್ಟದಲ್ಲಿ ಈ ವಿಡಿಯೋನ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ನಾನು kundaragi-ಯಲ್ಲಿರೋರು ನನ್ನ ವಿಡಿಯೋಗಳನ್ನು ನೋಡಿ ಮೆಚ್ಕೊಂಡಿದ್ರಿ, ದಯವಿಟ್ಟು ಅಲ್ಲಿ ಮಂಡಳಿಯವರಿಗೆ ಏನು ಒಂದು ರಿಕ್ವೆಸ್ಟ್ ಅಂದರೆ, ಒಂದೇ ವಾರ ಅಂಬ್ಲಿ ಸಿಗೋದ್ರಿಂದ ಸಾಕಷ್ಟು ಜನರಿಗೆ ಸಿಗ್ತಾ ಇಲ್ಲ. ಮತ್ತು ಇನ್ನೊಂದು ಏನಂದರೆ, ಯಾರ್ಯಾರಿಗೆಲ್ಲ ನೀಡೆಡ್ ಇದೆ ಅವ್ರು ನಿಲ್ತಾ ಇಲ್ಲ, ಬೇರೆ ಎಲ್ಲರೂ ನಿಲ್ಲೋದ್ರಿಂದ ಪಾಪ ವಯಸ್ಸಾದ್ರ ಬಂದವ್ರಿಗೂ ತೊಂದರೆ ಆಗ್ತಾ ಇದೆ. ಐವತ್ತು ವರ್ಷ ಈ ರೀತಿ ರೋಗ ಇರೋರಿಗೆ ಒಂದು ಬೇರೆ ಕ್ಯೂ ಮಾಡಿದರೆ ತುಂಬ ಒಳ್ಳೇದು ಅಂತ ನಾನು ಭಾವಿಸ್ತಾ ಇದ್ದೀನಿ ವೈಯಕ್ತಿಕವಾಗಿ. ಯಾಕೆಂದರೆ ಎಲ್ಲರಿಗೂ ಸಿಗ್ಬೇಕ್ರಿ, ಎಲ್ರಿಗೂ ಸಿಗಬೇಕು. ಯಾರ್ಯಾರು ರೋಗದಿಂದ ಬಳಲ್ತಾ ಇದ್ದಾರೋ ಅವ್ರಿಗೆ ಮೊದಲು ಸಿಗಬೇಕು ಅನ್ನೋದು ನನ್ನ ಆಸೆ. ದುಷ್ಟ ರೋಗಗಳು ಕೂಡ ಇಲ್ಲಿ ಬಂದಮೇಲೆ ನಿವಾರಣೆ ಆಗಿರೋದನ್ನು ನಾನು ಕೇಳಿದ್ದೀನಿ, ಸಾಕಷ್ಟು ಜನರ ಜೊತೆ ಮಾತಾಡಿದ್ದೀನಿ. ನಿಮಗೂ ಕೂಡ ನಿಮ್ಮ ರಿಲೇಟಿವ್ಸು, ಫ್ರೆಂಡ್ಸು ಯಾರೆಲ್ಲ ಈ ರೀತಿಯಾದ ಪೇನ್ಗಳಿಂದ ಅವರ ಜೀವನವನ್ನು ಭಾಳ ಬೇಜಾರದಲ್ಲಿ ಕಳೀತಾ ಇದ್ದಾರೋ, ದಿನನಿತ್ಯ ಮೆಡಿಸಿನ್ ತಗೋತ, ನಾನು ಯಾವುದೇ ರೀತಿ ಟ್ಯಾಬ್ಲೆಟ್ಸ್ ತಗೋತಾ ಇಲ್ಲ, ಅದು ಒಂದು ಹೇಳ್ತಾ ಇದ್ದೀನಿ ನಾನು ನಿಮ್ಗೆ.
ಅವ್ರನ್ನ ಇಲ್ಲಿ ಕಳಿಸಿ, ಒಂದು ಸತಿ ಕಳಿಸಿ, ಅವ್ರ ಲೈಫಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳನ್ನು ಅವ್ರು ನೋಡಲಿ. ಯಾರ ಮಾತನ್ನು ನಂಬದೇ ಇದ್ದರು ನಿಮ್ಮ ನೀವು ಬಂದು ಒಂದು ಸತಿ ನಿಮ್ಮನ್ನು ಪರೀಕ್ಷೆಯನ್ನು ಮಾಡ್ಕೊಳ್ರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನಗೆ ಲೈಕ್ ಮಾಡೋದನ್ನು ಮರೆಯೋದಿಲ್ಲ ಮತ್ತು ಸಬ್ಸ್ಕ್ರೈಬ್ ಖಂಡಿತ ಆಗ್ತೀರಿ, ನಿಮ್ಮ ಸ್ನೇಹಿತರಿಗೂ ಹೇಳ್ತೀರಿ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೇನೆ ಅಂತ ಹೇಳ್ತಾ ನಮಸ್ಕಾರಗಳು.